ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾರ ಈ ರಸ್ತೆ ದತ್ತಾತ್ರೇಯ ಮುಖ್ಯ ರಸ್ತೆ, ಪ್ಯಾಲೇಸ್ ಗುಟ್ಟಳ್ಳಿಯಿಂದ ಹೋಗುವಂಥ ಈ ರಸ್ತೆ ಮಲ್ಲೇಶ್ವರಂ ಸೇರುತ್ತೆ. ನೋಡಿ, ಎಷ್ಟು ಹದಗೆಟ್ಟಿದೆ ಅಂದರೆ, ಎಷ್ಟು ಬಾರಿ ಇದ್ರ ಬಗ್ಗೆ ನಾವು ಕಂಪ್ಲೇಂಟ್ ಮಾಡಿದ್ರು ಬಿ ಬಿ ಎಂ ಪಿ ಅವ್ರಿಗಾಗಲಿ, ಯಾರಿಗೆ ಕಂಪ್ಲೇಂಟ್ ಮಾಡಿದ್ರು ಬಿ ಬಿ ಎಂ ಪಿ ಅವ್ರು ನಮಗಲ್ಲ, ಇದು ಮೇಜರ್ ರೋಡ್ಗೆ ಬರುತ್ತೆ ಅಂತಾರೆ. ಮೇಜರ್ ರೋಡಿಗೆ ಮಾಡಿದ್ರೆ ಬಿ ಬಿ ಎಂ ಪಿ ಅವ್ರಿಗೆ ಬರುತ್ತೆ ಅಂತಾರೆ. ನೋಡಿರಿ, ಮನುಷ್ಯರು ಮಾತ್ರ ಓಡಾಡೋದಕ್ಕೆ ಸಾಧ್ಯವಿಲ್ಲ, ಅಷ್ಟು ಹದಗೆಟ್ಟಿದೆ ಈ ರೋಡು. ಎಷ್ಟು ಹದಗೆಟ್ಟಿದೆ ಅಂದರೆ, ಬಹುಶಃ ಎಷ್ಟು ಜನ ದ್ವಿಚಕ್ರ ವಾಹನದವರು, ಪಾದಚಾರಿಗಳು ಎಷ್ಟು ಜನ ಬಿದ್ದಿದ್ದಾರೆ ಅಂದರೆ ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಜನ ಬಿದ್ದಿದ್ದಾರೆ. ಏನಾಗಿದೆ ಈ ಜನಪ್ರತಿನಿಧಿಗಳಿಗೆ? ಹಾಂ, ಇಂಥ ಹದಗೆಟ್ಟ ರೋಡುಗಳನ್ನು ನೋಡಿಕೊಂಡು ಹಾಗೆ ಇದ್ದಾರೆ. ಮುಖ್ಯಮಂತ್ರಿಗಳು ಬೆಂಗಳೂರು ನಗರ ರಸ್ತೆಗಳನ್ನು ಸರಿ ಮಾಡಿದ್ದೀವಿ ಅಂತ ಹೇಳ್ತಾರೆ, ಮಾಡ್ತೀವಿ ಅಂತ ಹೇಳ್ತಾರೆ. ಆದರೆ ಅವ್ರಿಗೆ ಇನ್ನೂ ಗೊತ್ತಿಲ್ಲ ಅನಿಸುತ್ತೆ ಈ ರಸ್ತೆ ಎಷ್ಟು ಹದಗೆಟ್ಟಿದೆ ಅಂತ. ನೋಡಿ, ಇಲ್ಲಿ ಗಾಡಿಗಳು, ದ್ವಿಚಕ್ರ ವಾಹನದವರು ಇರ್ಬೋದು, ಪಾದಚಾರಿಗಳು ದಿನನಿತ್ಯ ಅಲ್ಲಿ ಅಪಘಾತ ಆಗುತ್ತೆ ಈ ರಸ್ತೆಯಲ್ಲಿ. ಇದು ಬಲಭಾಗಕ್ಕೆ Dattatreya ward ಗಾಂಧಿನಗರಕ್ಕೂ, ಎಡಭಾಗಕ್ಕೆ ಮಲ್ಲೇಶ್ವರಂ ಕ್ಷೇತ್ರಕ್ಕೂ ಸೇರುವಂಥ ಮಧ್ಯ ರಸ್ತೆ ಇದು. ಅಷ್ಟು ಹದಗೆಟ್ಟಿದೆ ಸ್ನೇಹಿತರೆ. ದಯಮಾಡಿ ನಾನು ಬಿ ಬಿ ಎಂ ಪಿ ಅಧಿಕಾರಿಗಳಲ್ಲಿರ್ಬೋದು, ಮೇಜರ್ ರೋಡ್ ಅಧಿಕಾರಿಗಳಲ್ಲಿರ್ಬೋದು ಕೇಳ್ಕೊತೀನಿ. ನೋಡಿ, ಈ ರಸ್ತೆ ಇದೆಯಲ್ಲ, ಈ ರಸ್ತೆ ಎಷ್ಟು ಒಂದು ಅಡಿ, ನೋಡಿ ಆ ಗಾಡಿಗಳು ನೋಡಿ ಹೇಗೆ ಹೋಗ್ತಾ ಇದೆ ಅಂತ. ಆ ಗಾಡಿಗಳು ಹೋಗೋಕ್ಕಾಗ್ತಾ ಇಲ್ಲ, ಅಷ್ಟು ಹದಗೆಟ್ಟಿದೆ ರೋಡು. ದಯಮಾಡಿ ತಮ್ಮಲ್ಲಿ ನಾನು ಬೇಡ್ಕೊಳ್ತೀನಿ, ಮಗದೊಮ್ಮೆ ತಮ್ಮಲ್ಲಿ ಕೇಳ್ಕೊತೀನಿ, ಈ ರಸ್ತೆನ ಸರಿ ಮಾಡಿಸುವಂಥ ಕೆಲಸ ಮಾಡಬೇಕು ಅಂತ ತಮ್ಮಲ್ಲಿ ನಾನು ವಿನಮ್ರತೆಯಿಂದ ನಾನು ಕೇಳ್ಕೊತಾ ಇದ್ದೀನಿ. ಜೈ ಜೈ ಕರ್ನಾಟಕ.